ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನ ನಡೆಯಲಿಕ್ಕೆ ಕಾರಣಗಳೇನು, ಅದರ ಹಿನ್ನೆಲೆ ಏನು, ಇವೆಲ್ಲವನ್ನ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇವು ಆರಂಭ ಆಗಲಿಕ್ಕೆ ಯಾವೆಲ್ಲ ಸನ್ನಿವೇಶಗಳು, ಘಟನೆಗಳು ಸಾಕ್ಷಿ ಆಗುತ್ತೆ, ಅಲ್ಲಿಂದ ನಾವು ಇಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಸೊ ಯಾಕೆ ಆರಂಭ ಆಗ್ತು, ಏನು ರೀಸನ್ ಇದಕ್ಕೆ ಅಂತ ನೋಡಿ. ಇಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಅಂತ ಇದೆ, ಅಲ್ಲಿಂದ ನಾವು ನೋಡೋಣ. ಈಗ ನೋಡಿ, ದಕ್ಷಿಣ ಭಾರತದಲ್ಲಿ ರಾಜಕೀಯ ನಿಯಂತ್ರಣವನ್ನು ಸಾಧಿಸಿದಂಥ ಬ್ರಿಟಿಷರು ನಿಮಗೆಲ್ಲ ಗೊತ್ತೇ ಇದೆ ಈಗ. ಸೊ ಮೂರು ಕರ್ನಾಟಕ ಯುದ್ಧಗಳಲ್ಲಿ ಅವರು ಇಡೀ ದಕ್ಷಿಣ ಭಾರತದ ಮೇಲೆ ತಮ್ಮ ರಾಜಕೀಯ ನಿಯಂತ್ರಣವನ್ನು ಸ್ಥಾಪನೆ ಮಾಡೋದು ನಿಮಗೆ ಗೊತ್ತೇ ಇದೆ. ಸೊ ಮಾಡಿದಂಥ ಎಲ್ಲ ಯುದ್ಧಗಳಲ್ಲೂ ಅವರು ಗೆಲ್ತಾ ಬರ್ತಾರೆ. ಪರೋಕ್ಷವಾಗಿ ಒಪ್ಪಂದಗಳು ಮಾಡಿಕೊಂಡ್ರು ಕೂಡ ಅವರು ರಾಜಕೀಯವಾಗಿ ಪ್ರಭಾವಿತರಾಗಿ ಅವರು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗುತ್ತೆ ಆ ಮೂರು ಕರ್ನಾಟಕ ಯುದ್ಧಗಳಲ್ಲಿ. ಸೊ ಏಯ್ಟೀನ್ ಸೆಂಚುರಿಯಲ್ಲಿ ಹದಿನೆಂಟನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಸಂಪದ್ಭರಿತ ಬಂಗಾಳ ಪ್ರಾಂತ್ಯ, ಆ ಇಡೀ ಬಂಗಾಳ ಪ್ರಾಂತ್ಯದ ಮೇಲೆ ಪೂರ್ಣ ಸ್ವತಂತ್ರವನ್ನು ಹೊಂದಲೇಬೇಕು ಅಂತಕ್ಕಂಥ ಇಂಟೆನ್ಷನ್ಸ್ ಇರುತ್ತೆ ಅವ್ರಿಗೆ. ಏನಾದರೂ ಮಾಡಿ ಬಂಗಾಳ ಪ್ರಾಂತ್ಯವನ್ನು ನಮ್ಮ ಹ್ಯಾಂಡ್ ಓವರ್ಗೆ ತಗೊಳ್ಳೇಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ಇನ್ನು ಬಂಗಾಳ ಪ್ರಾಂತ್ಯ ಅಂದರೆ ಸೊ ಎಲ್ಲ ವಿಷಯಗಳಲ್ಲೂ ಸಂಪದ್ಭರಿತವಾಗಿರ್ತಕ್ಕಂಥ ಪ್ರಾಂತ್ಯ ಅದು. ಕೃಷಿ, ವಾಣಿಜ್ಯ ಮತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ಬಂಗಾಳ ಪ್ರಾಂತ್ಯಕ್ಕಂಥದ್ದು ಸಮೃದ್ಧವಾಗಿ ಒಂದು ಬೆಳವಣಿಗೆಯನ್ನು ಹೊಂದಿರುತ್ತೆ. So English East India Company ಈ ಪ್ರಾಂತ್ಯದಿಂದ ಅಪಾರ ಲಾಭವನ್ನು ಗಳಿಸ್ತಾ ಇರುತ್ತೆ. ಯಾಕೆಂದರೆ ಅದು ಒಂದು ಕಮರ್ಷಿಯಲ್ ಏರಿಯಾ, ಅದು ಕೃಷಿ, ವಾಣಿಜ್ಯ, ಕೈಗಾರಿಕೆ ಎಲ್ಲವೂ ವಿಷಯಗಳಲ್ಲೂ ಭಾಳ ಸಂಪದ್ಭರಿತವಾಗಿ ಹೋಗಿರುತ್ತೆ ಅದು. ಸೊ ಇವೆಲ್ಲ ಆದ ನಂತರದಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸ್ತಾ ಇರ್ತಾರೆ ಬಂಗಾಳ ಪ್ರಾಂತ್ಯದಲ್ಲಿ ಬ್ರಿಟಿಷರು. ಸಾವಿರದ ಏಳ್ನೂರ ಹದಿನೇಳರಲ್ಲಿ ಯಾರು ಮೊಘಲ್ ದೊರೆ ಫಾರೂಕ್ ಸಿಯಾರನ್ನು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿ ನೀಡಿದ ದಸ್ತಕ್ಗಳೇ ಅವರ ಲಾಭಕ್ಕೆ ಕಾರಣವಾಗಿತ್ತು. ಯೂಶಲಿ ಬ್ರಿಟಿಷರು ಬಂಗಾಳ ಪ್ರಾಂತ್ಯದಲ್ಲಿ ಇಷ್ಟೆಲ್ಲ ವ್ಯಾಪಾರವನ್ನು ಮಾಡಿ ಲಾಭ ಮಾಡಲಿಕ್ಕೆ ಸೊ ಏನು ಕಾರಣ ಆಗಿತ್ತು ಅಂದರೆ, ಸಾವಿರದ ಏಳ್ನೂರ ಹದಿನೇಳರಲ್ಲಿ ಒಬ್ಬ ಇರ್ತಾನೆ ಮೊಘಲ್ ದೊರೆ ಫಾರೂಕ್ ಸಿಯಾರ್ ಅಂತ. ಅವನು ಬ್ರಿಟಿಷರಿಗೆ, ನೋಡ್ರಪ್ಪ ನೀವು ಬಂಗಾಳದಲ್ಲಿ ವ್ಯಾಪಾರ ಮಾಡಬೇಕು ಅಂದರೆ ಸೊ ನಾನು ನಿಮಗೆ ಪರವಾನಗಿಯನ್ನು ಕೊಡ್ತಾ ಇದ್ದೀನಿ, ಅದರ ಹೆಸರೇನು ದಸ್ತಕ್ ಅಂತ. ಸೊ ಆ ಪರವಾನಗಿಯನ್ನು ಕೊಡ್ತಾನೆ. ಅದನ್ನು ಅವ್ರು ಏನು ಮಾಡ್ತಾರೆ, ಮಿಸ್ಯೂಸ್ ಮಾಡ್ಬಿಡ್ತಾರೆ ಬ್ರಿಟಿಷರು ಕೊಟ್ಟಂಥ ಪರವಾನ ಪರವಾನಗಿಯನ್ನು. ಸೊ ಕಂಪನಿಗೆ ಸೀಮಿತವಾಗಿದ್ದ ಈ ದಸ್ತಕ್ಗಳನ್ನು ಕಂಪನಿಯ ನೌಕರರು ನೋಡಿ ಇಲ್ಲಿದೆ ಇಲ್ಲಿ. ಸೊ ಏನು ಮಾಡ್ತಾರೆ ಅವರು, ತಮ್ಮ ಖಾಸಗಿ ವ್ಯವ ಖಾಸಗಿ ವ್ಯಾಪಾರ ವ್ಯವಹಾರಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳೋ ಥರ ಇದ್ರು ಅಂತ. ಯೂಶಲಿ ಎಲ್ಲ ಅವರು ಕಂಪನಿ ಉದ್ದೇಶಕ್ಕಷ್ಟೇ ಪರವಾನಗಿಯನ್ನು ಕೊಟ್ಟಿದ್ದು, ಬಟ್ ಇವರು ಕೆಲವೊಂದು ಪರ್ಸ್ನಲ್ ಟ್ರೇಡನ್ನು, ವ್ಯಾಪಾರವನ್ನು ಮಾಡಿಕೊಂಡು ಹಣವನ್ನು ಮಾಡಲಿಕ್ಕೆ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಸೊ ಇದರಿಂದ ಅವನಿಗೆ ಭಾಳ ಕೋಪ ಬರುತ್ತೆ. ಫಾರ್ I think Farooq ಶಿಯಾರನಿಗೆ ಬಂಗಾಳದ ಸರ್ಕಾರಕ್ಕೆ ಅಪಾರ ನಷ್ಟ ಉಂಟಾಗುತ್ತೆ. ಈ ಥರ ಎಲ್ಲ ಮಿಸ್ಯೂಸ್ ಮಾಡಿಕೊಂಡ್ರೆ ಕೊಟ್ಟಂಥ ಪರವಾನಗಿಯನ್ನು ಅದು ನಷ್ಟ ಆಗದೆ ಏನಾಗುತ್ತೆ ಅಲ್ವಾ. ಸೊ ಅದರಿಂದ ಮುರ್ಷಿದ್ ಅಲಿ ಖಾನ್, ಆಲಿವರ್ಧನ್ ಖಾನ್ವರೆಗಿನ ಎಲ್ಲ ನವಾಬರು ದಸ್ತಕ್ಗಳ ದುರುಪಯೋಗ ದುರುಪಯೋಗವನ್ನು ವಿರೋಧ ಮಾಡ್ತಾರೆ ಅಂತ. ನಾವು ಮಾಡಿದ ತಪ್ಪಾಯಿತು, ಇದನ್ನು ಹೆಂಗಾದರೂ ಮಾಡಿದ್ದಕ್ಕೆ ಏನಾದರೂ ವ್ಯವಸ್ಥೆ ಮಾಡಲೇಬೇಕು ಅಂತ. ಸೊ ಮುಂದೆ ಏನಾಗುತ್ತೆ, ಇದೇ ಒಂದು ವಿಚಾರಕ್ಕೆ ನವಾಬ ಮತ್ತು ಕಂಪನಿ ನಡುವೆ ಸಂಘರ್ಷಕ್ಕೆ ಎಡೆಮಾಡಿಕೊಡುತ್ತೆ ಅಂತ. ಇದರ ಪರಿಣಾಮವಾಗಿ ಭಾರತದ ಇತಿಹಾಸಕ್ಕೆ ಹೊಸ ತಿರುವನ್ನು ಕೊಟ್ಟಂಥ ಅತ್ಯಂತ ಮಹತ್ವಪೂರ್ಣವಾದ ಎರಡು ಯುದ್ಧಗಳು. It is very important wars, ಇದು ಮಹತ್ವಪೂರ್ಣವಾದಂಥ ಯುದ್ಧಗಳು. ಮೊದಲನೇದು ಪ್ಲಾಸಿ, ಮತ್ತೊಂದು Buxar. It is very important ಆಯಿತಾ. ನೋಡಿ ಇಲ್ಲಿ ಬಾಕ್ಸಲ್ಲಿ ಒಂದು ಇನ್ಫಾರ್ಮೇಷನ್ ಇದೆ, ತಿಳ್ಕೊಳ್ಳಿದ್ದೀನಿ. ದಸ್ತಕ್ ಅಂತ ಏನು, ದಸ್ತಕ್ ಅಂದ್ರೆ ಏನು? ಯಾವುದೇ ತೆರಿಗೆ ಇಲ್ಲದೆ ಸರಕುಗಳ ಆಮದು ಮತ್ತು ರಫ್ತು ಮಾಡಲು ಮತ್ತು ಸರಕುಗಳ ಸಾಗಣೆ ಮಾಡಲು ಬೇಕಾದ ಪರವಾನಗಿ ಪತ್ರ.
ಪತ್ರ ಅಂತ. ಬೇಕಾದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ಒಂದು ಪರ್ಮಿಷನ್ ಲೆಟರ್ ಅಂತ ಅನ್ಕೊಳ್ಳಿ ಇದನ್ನು. ನಮ್ಮ ಭಾಷೆಯಲ್ಲಿ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ಅಂದರೆ ನೀನು ವ್ಯಾಪಾರ ಮಾಡ್ಬೇಕಾದ್ರೆ ಯಾವ ಟ್ಯಾಕ್ಸನ್ನು ಕೊಟ್ಟಂಗಿಲ್ಲ, ಏನನ್ನು ಯಾವ ರೆಸಿಪ್ಟನ್ನು ಪಡ್ಕೊಳ್ಳೋಂಗಿಲ್ಲ. ಸೊ ಏನನ್ನು ನೀನು I think ಕೊಡದೇನೆ ಸೊ ಡೈರೆಕ್ಟ್ಲಿ ವ್ಯಾಪಾರ ಮಾಡೋದು ಅಂತ ಅರ್ಥ. ಸೊ ಕಂಪನಿ ಉದ್ದೇಶಕ್ಕೋಸ್ಕರ ಮಾಡಿದ್ದು ಫರೂಕ್ ಸಿಯಾರು. ಬಟ್ ಏನಾಗ್ಬಿಡುತ್ತೆ, ಇವರು ಬ್ರಿಟಿಷರು ಮಿಸ್ಯೂಸ್ ಮಾಡ್ಕೊಳ್ತಾರೆ ಕೆಲವೊಂದು ಪ್ರೈವೇಟ್ಲಿ ಅವರು ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಲಾಭವನ್ನು ಗಳಿಸ್ಕೊಳ್ಳಿಕ್ಕೆ. ಅಂದರೆ ಸೊ ಯಾವುದೇ ತೆರಿಗೆ ಇಲ್ಲದೆ ಸರಕುಗಳನ್ನ ನೀವು ಯಾವುದೇ ಗೂಡ್ಸನ್ನು ಇಂಪೋರ್ಟ್ ಮಾಡ್ಬೋದು, ರಫ್ತು ಮಾಡ್ಬೋದು, ಬಟ್ ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ. ಸೊ ಇದನ್ನು ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಕೊಟ್ಟಂಥ ಒಂದು ಪರವಾನಗಿ ಪತ್ರ ಇದು, ಅದನ್ನು ದಸ್ತಕ್ ಅಂತ ಹೇಳ್ತಾರೆ, ಆಯಿತಾ. ಸೊ ಈಗ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಸೊ ಪ್ಲಾಸಿ ಕದನ ನಡೆದಂಥ ವರ್ಷ ಇದು. ನೋಡಿ, ಪ್ಲಾಸಿ ಅಂದರೆ it's the name of the place. ಅದು ಪ್ಲಾಸಿ ಕದನ ಅಂದರೆ ಪ್ಲಾಸಿಯಲ್ಲಿ ನಡೆದಂಥ ಒಂದು ಕದನ ಅಂತ ಅಷ್ಟೇ, ಪ್ಲಾಸಿ. ಬಂಗಾಳದ ನವಾಬನಾದಂಥ ಆಲಿವರ್ದಿ ಖಾನ್ ಸಾವಿರದ ಏಳ್ನೂರ ಐವತ್ತಾರರಲ್ಲಿ ನಿಧನ ಆಗ್ತಾರೆ. ಸೊ ಯಾರು? ಬಂಗಾಳದ ನವಾಬ ಆಲಿವರ್ದಿ ಖಾನು ಸೆವೆಂಟೀನ್ ಫಿಫ್ಟಿ ಸಿಕ್ಸಲ್ಲಿ ಅವನು ಎಕ್ಸ್ಪೈರ್ ಆಯ್ತಾನೆ. ಸೊ ನಂತರ ಅವನ ಮೊಮ್ಮಗನಾದಂಥ ಸಿರಾಜುದ್ದೌಲಾ ಅಧಿಕಾರಕ್ಕೆ ಬರ್ತಾನೆ. ಯುವ ನವಾಬನಾದಂಥ ಸಿರಾಜುದ್ದೌಲ್ನಿಗೂ ಮತ್ತು ಬ್ರಿಟಿಷರಿಗೂ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಇತಿಹಾಸ ಪ್ರಸಿದ್ಧ ಪ್ಲಾಸಿ ಕದನ ನಡೆಯುತ್ತೆ. ಇದನ್ನು ಕೇಳ್ಬೋದು, ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿ ಕದನ ಯಾರ ಯಾರ ನಡುವೆ? ಯಾರ ಅಂದರೆ ಒಂದು ಸಿರಾಜುದ್ದೌಲಾ ಮತ್ತೊಂದು ಬ್ರಿಟಿಷರು. ಸಿರಾಜುದ್ದೌಲಾ ಯಾರು ಅಂದರೆ ಮತ್ತೆ ಹಿಸ್ಟ್ರಿ, ಪ್ರೀವಿಯಸ್ ಹಿಸ್ಟ್ರಿಗೆ ಹೋಗಬೇಕಾಗತ್ತೆ ನಾವು. ಸೊ ಬಂಗಾಳದ ನವಾಬನಾದಂಥ ಹಾಲಿವರ್ಧನ್ ಖಾನ್ನ ಮೊಮ್ಮಗನಾದ ಮೊಮ್ಮಗನೇ ಸಿರಾಜುದ್ದೌಲಾ. ಸೊ ಅವನು ಅಧಿಕಾರಕ್ಕೆ ಬರ್ತಾನೆ ಅವನು ಸತ್ತ ಮೇಲೆ ಸೊ ಬಂಗಾಳಕ್ಕೆ ಅಂತ. ಸೊ ಬ್ರಿಟಿಷರು ಮತ್ತು ಸಿರಾಜುದ್ದೌಲ ನಡೆದಂಥ ಯುದ್ಧವನ್ನು ಇಲ್ಲಿ ಪ್ಲಾಸಿ ಕದನ ಅಂತ ಕರೀತಾರೆ. ನಡೆದಿದ್ದು ಸಾವಿರದ ಏಳ್ನೂರ ಐವತ್ತಾರರಲ್ಲಿ. ಇದನ್ನು ಇತಿಹಾಸ ಪ್ರಸಿದ್ಧ ಪ್ಲಾಸಿ ಕದನ ಅಂತ ಹೇಳೋದುಂಟು ಇದನ್ನು. ಈಗ ರೀಸನ್ಸ್ ಬೇಕಲ್ಲ, ಈ ಪ್ಲಾಸಿ ವಾರ್ ಅಂತಕ್ಕಂಥದ್ದು ಸಿರಾಜುದ್ದೌಲಾ ಮತ್ತು ಬ್ರಿಟಿಷ್ ನಡುವೆ ಯಾಕೆ ನಡೀತು? ಸಾಕಷ್ಟು ರೀಸನ್ಸ್ ಇದೆ. ಮೊದಲನೇ ಕಾರಣ ಬಂದು ಯಾವಾಗ ದಸ್ತಕನ್ನು ಮಿಸ್ಯೂಸ್ ಮಾಡ್ತಾರೆ ಬ್ರಿಟಿಷರು, ಅದೇ ಮೂಲ ಕಾರಣ ಆಗುತ್ತೆ. ನೋಡಿ, the very first reason ಅದೇ ಇರೋದಿಲ್ಲಿ, ದಸ್ತಕ್ಗಳ ದುರುಪಯೋಗ ಅಂತಿದೆ. ಕಂಪನಿಯ ವ್ಯಾಪಾರಕ್ಕಾಗಿ ನೀಡಿದಂಥ ದಸ್ತಕ್ಗಳನ್ನು ಬ್ರಿಟಿಷ್ ನೌಕರರು ದುರುಪಯೋಗಪಡಿಸಿಕೊಳ್ಳುವ ಮೂಲಕ ರಾಜ್ಯದ ಬೊಕ್ಕಸಕ್ಕೆ ನಷ್ಟವನ್ನುಂಟು ಮಾಡ್ತಿದ್ದುದು ಸಿರಾಜುದ್ದೌಲನ ಕೆಲಸತ್ತೆ ಅಂತ. ಅಲ್ಲ, ಫರೂಕ್ ಸಿಯಾರ್ ಮಾಡಿದ್ದು ಒಳ್ಳೆಯ ಉದ್ದೇಶಕ್ಕೆ, ಇವರು ಮಿಸ್ಯೂಸ್ ಮಾಡ್ಕೊಂಡ್ರೆ ಹಿಂಗೆಲ್ಲ ಆದರೂ ನಮ್ಮ ಇಡೀ ನಮ್ಮ ಒಂದು ರಾಜ್ಯದ ಖಜಾನೆ ನಷ್ಟಕ್ಕುಂಟಾಗುತ್ತೆ. ಸೊ ಜನರಿಗೆ ಏನು ನಾವು ಸೇವೆ ಮಾಡಲಿಕ್ಕಾಗಲ್ಲ, ಅವಳಿಗೆ ಅವ್ರಿಗೆಲ್ಲ ಒಂದು I think administration ಕೊಡಲಿಕ್ಕಾಗಲ್ಲ ಅಂತ ಅವನು ಯೋಚನೆ ಮಾಡಿ ಇದು ಈ ಪ್ಲಾಸಿ ಕದನ ನಡೀಲಿಕ್ಕೆ ಮೊದಲನೇ ಕಾರಣ ಆಗುತ್ತೆ. ನೆಕ್ಸ್ಟು, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಯಾವುದೇ ಪರ್ಮಿಷನ್ ತಗೊಳ್ಳದೆ ಕೋಟೆಯನ್ನು ದುರಸ್ತಿ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಬ್ರಿಟಿಷರು ಫ್ರೆಂಚರ ಭಯದಿಂದ ಕಲ್ಕತ್ತಾದ ಕೋಟೆಯನ್ನು ಬಲಪಡಿಸಿ, ಸೊ ಯಾಕೆ ಫ್ರೆಂಚರ ಭಯ ಅಂದರೆ ಅವರಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೆ ಅಂತ, ಹಾಗಾಗಿ ಇವರು ಕೋಟೆಯನ್ನು ಬಲಪಡಿಸ್ಕೊಳ್ಳಿಕ್ಕೆ ಸಿದ್ಧರಾಗ್ತಾರೆ. ಬಟ್ ಯಾವುದೇ ಪರ್ಮಿಷನ್ ತಗೊಳ್ಳದೆ ಫಿರಂಗಿಯನ್ನು ಇಡ್ತಾರೆ. ಇಲ್ಲಿ ಅನುಮತಿ ಪಡೆಯದೆ ಕೋಟೆಯನ್ನು ದುರಸ್ತಿ ಮಾಡಿಸಿದ್ದರಿಂದ ಫಿರಂಗಿಗಳನ್ನು ತೆಗೆದುಹಾಕಲು ಸಿರಾಜ್ ಸೂಚಿಸ್ತಾನೆ. ಬಟ್ ಆದರೂ ಕೂಡ ಅವರು ಫಾಲೋ ಅಪ್ ಮಾಡಲ್ಲ. ನನ್ನ ಪರ್ಮಿಷನ್ ಇಲ್ಲದೆ ನೀವು ಕೋಟೆ ದುರಸ್ತಿ ಮಾಡ್ತಾ ಇದ್ದೀರಾ, ಫಿರಂಗಿಯನ್ನು ಇಡ್ತಾ ಇದ್ದೀರಾ, ಸೊ ಈ ಕೂಡಲೇ ಅದನ್ನೆಲ್ಲ ನೀವು ಏನು ಮಾಡಬೇಕು, ತೆಗಿಬೇಕು ಅಂತ ಹೇಳ್ತಾನೆ ಸಿರಾಜುದ್ದೌಲಾ. ಆದರೂ ಅವನ ಮಾತನ್ನು ಇಲ್ಲಿ ಅವರು ಪಾಲನೆ ಮಾಡಲ್ಲ. ಇದು ಕೂಡ ಸೆಕೆಂಡ್ ರೀಸನ್ ಆಗುತ್ತೆ ಪ್ಲಾಸಿ ವಾರ್ ನಡೀಲಿಕ್ಕೆ ಇವನಿಗೆ ಮತ್ತು ಬ್ರಿಟಿಷ್ ನಡುವೆ. So next, the black hole episode ಅಂತ ಇಂಗ್ಲೀಷ್ ಇದನ್ನು, that is ಹಿಸ್ಟ್ರಿಯಲ್ಲಿ ಇದನ್ನು ಕಪ್ಪು ಕೋಣೆ ದುರಂತ, ಬ್ಲ್ಯಾಕ್ ಹೋಲ್ ಎಪಿಸೋಡ್.
ಸಿರಾಜನು ಪೋರ್ಟ್ ವಿಲಿಯಂ ಕೋಟೆಯನ್ನು ಸುಲಭವಾಗಿ ಗೆದ್ದು ಕೆಲವರನ್ನು ಸೆರೆ ಹಿಡಿತಾನೆ. ನೋಡಿ, ಯಾವಾಗ ಸಿರಾಜುದ್ದೌಲಾ ಪೋರ್ಟ್ ವಿಲಿಯಂ ಅಂತಕ್ಕಂಥ ಒಂದು ಕೋಟೆಯನ್ನು ಸುಲಭವಾಗಿ ಗೆದ್ದು ಕೆಲವರನ್ನು ಸೆರೆ ಹಿಡಿತಾನೆ. ಸಿರಾಜುದ್ದೌಲಾ ಆಕ್ರಮಣದಲ್ಲಿ ಸೆರೆ ಸಿಕ್ಕಿದ ನೂರ ನಲವತ್ತಾರು ಬ್ರಿಟಿಷರನ್ನ ಚಿಕ್ಕ ಕೊಠಡಿ ಒಂದರಲ್ಲಿ ಬಂಧಿಸ್ತಾನೆ. ನೋಡಿ, ಎಷ್ಟು ಜನರನ್ನ? ನೂರ ನಲವತ್ತಾರು ಬ್ರಿಟಿಷರನ್ನ ಒಂದು ಸಣ್ಣ ಒಂದು ರೂಮ್ನಲ್ಲಿ ಬಂಧಿಸ್ತಾನೆ ಅವನು. ಸೊ ಅದು ಹೆಂಗಿತ್ತಪ್ಪ ಅಂದರೆ ರೂಮು, ಅವರಲ್ಲಿ ನೂರ ನಲವತ್ತಾರು ಜನ ಬ್ರಿಟಿಷರಲ್ಲಿ ನೂರ ಇಪ್ಪತ್ತು ಮಂದಿ ಸಾಯ್ತಾರೆ ಅಲ್ಲಿ, ಆಯಿತಾ? ಸೊ ಇದನ್ನು ಕಪ್ಪುಕೋಣೆ ದುರಂತ ಎಂದು ಕರೆಯಲಾಗಿದೆ. ಈ ಸುದ್ದಿ ಕೇಳಿ ರಾಬರ್ಟ್ ಕ್ಲೈವ್ ಉಗ್ರ ಕೋಪದಲ್ಲಿ ಬಲಿಷ್ಠ ಸೇನೆಯೊಂದಿಗೆ ಬಂಗಾಳಕ್ಕೆ ಇವನು ಬರ್ತಾನೆ. ಯಾರು? ರಾಬರ್ಟ್ ಕ್ಲೈವ್. ಇದು ನೋಡಿ, ನೀವು ಅರ್ಥ ಮಾಡ್ಕೊಳ್ಬೇಕು, ನೂರ ನಲವತ್ತಾರು ಜನರಲ್ಲಿ ನೂರ ಇಪ್ಪತ್ತ್ಮೂರು ಜನ ಹಸುನಿಗ್ತಾರೆ ಅಂದರೆ ಆ ಒಂದು ಕೊಠಡಿ ವ್ಯವಸ್ಥೆ ಹೆಂಗಿತ್ತು ಅಂತ. ಉಸಿರಾಟ ಆಡಂಗೆ ಗಾಳಿ ಸಿಗ್ತಾ ಇರಲಿಲ್ಲ, ಏನಿಲ್ಲ. I think ಯಾವಾಗ ಆಕ್ಸಿಜನ್ ಅಂತಕ್ಕಂಥ ಸಿಗ್ಲಿಲ್ವೋ ಸೊ ಆಟೋಮೆಟಿಕಲಿ ಅಷ್ಟು ಜನ ಅಲ್ಲಿ ಹಸುನಿಗ್ತಾರಲ್ಲಿ, ಅಂದರೆ ಆ ರೂಮಿನ ಸ್ಥಿತಿ ಹೇಗಿತ್ತು ಅಂತ, ಆಯಿತಾ? ಸೊ ಇವೆಲ್ಲ ಅವನು ಆ ಒಂದು ಚಿಕ್ಕ ಕೊಠಡಿಯಲ್ಲಿ ಅವರನ್ನು I think ಸೆರೆಮನೆಯಲ್ಲಿ ಇಡ್ತಾನೆ ಅಂದರೆ ಅದಕ್ಕೆಲ್ಲ ರೀಸನ್ಸ್ ಇದೆ. ಅವನ ಪರ್ಮಿಷನ್ ಫಾಲೋ ಅಪ್ ಮಾಡದೇ ಇರೋದು, ಅವ್ನು ಹೇಳ್ದಂಗೆ ಕೇಳದೇ ಇರೋದು, ಇವೆಲ್ಲ ರೀಸನ್ಸಿಂದ ಅವನು ಅಷ್ಟು ಜನ ಬ್ರಿಟಿಷರನ್ನು ಒಂದು ಕೊಠಡಿಯಲ್ಲಿ ಕೂಡಾಕೋದು ಅವನು. ಸೊ ನೆಕ್ಸ್ಟು ಯಾವಾಗ ರಾಬರ್ಟ್ ಕ್ಲೈವು ಇಲ್ಲಿ I think ಈ ಒಂದು ಸುದ್ದಿಯನ್ನು ಕೇಳಿ, ಬ್ಲ್ಯಾಕ್ ಹೋಲ್ ಎಪಿಸೋಡಲ್ಲಿ ಬ್ರಿಟಿಷರು ಸತ್ತಂಥ ಸುದ್ದಿಯನ್ನು ಕೇಳಿ ಸೊ ವಾಪಸ್ ಬರ್ತಾನೆ ಬಂಗಾಳಕ್ಕೆ. ಫಸ್ಟ್ ಏನು ಮಾಡ್ತಾನೆ ಅವನು ರಾಬರ್ಟ್ ಕ್ಲೈವು, ನವಾಬನ ವಿರೋಧಿಗಳಾದಂಥ, ನೋಡಿ ಯಾರಿಗಿರ್ತಾರೆ ನವಾಬನಿಗೆ ವಿರೋಧಿಗಳು? ಮಾಣಿಕ್ ಚಂದು, ನೇಮಿ ಚಂದು, ಜಗತ್ ಸೇಟು. ನೋಡಿ, ಮಾಣಿಕ್ ಚಂದು, ನೇಮಿ ಚಂದು, ಜಗತ್ ಸೇಟು ಅಂದರೆ ಇವರೆಲ್ಲ ಏನಪ್ಪ ಅಂದರೆ ಬಂಗಾಳದಲ್ಲಿ ಲೇವಾದೇವಿಗಾರ, ಅವಾಗೆಲ್ಲ ಫೈನಾನ್ಸ್ ಮಾಡ್ತಿದ್ದರು. ಮೊದಲಾದ ಶ್ರೀಮಂತರನ್ನ ತನ್ನತ್ತ ಸೆಳೆದುಕೊಂಡರು. ಇದು ಪ್ಲಸ್ ಪಾಯಿಂಟ್ ಇವನಿಗೆ, ಯಾರಿಗೆ? ರಾಬರ್ಟ್ ಕ್ಲೈವ್ಗೆ. ಸೊ ಯಾರು ಸಿರಾಜುದ್ದೌಲ ವಿರೋಧಿ, ಸಿರಾಜುದ್ದೌಲನ ವಿರೋಧಿಗಳನ್ನು ಸೊ ವಿಶ್ವಾಸ ತಗೊಳ್ಳೋದು ಇದು ಫಸ್ಟ್ ಪಾಯಿಂಟು. ಅದಾದಮೇಲೆ ಸಿರಾಜನ ಸೇನಾ ವತಿಯಿಂದ ಮೀರ್ ಜಾಫರ್ನಿಗೆ ನವಾಬನನ್ನಾಗಿ ಮಾಡುವ ಆಮಿಷ ಒಡ್ಡಿ. ಮೀರ್ ಜಾಫರ್ನಿಗೆ ಏನು ಮಾಡ್ತಾನೆ, ನಿನ್ನನ್ನು ನಾನು ನವಾಬ್ ಮಾಡ್ತೀನಿ ಅಂತಕ್ಕಂಥ ಆಸೆ, ಆಕಾಂಕ್ಷೆ ಮತ್ತು ಆಮಿಷವನ್ನು ಒಡ್ತಾನೆ. ಯಾರು? ರಾಬರ್ಟ್ ಕ್ಲೈವು. ಸೊ ಯುದ್ಧದಲ್ಲಿ ತಟಸ್ಥವಾಗಿರಲು ರಾಜ್ಯವನ್ನು ಒಪ್ಪಿಸ್ತಾನೆ. ನೀನು ಯುದ್ಧ ಮಾಡಬೇಡ, ನೀನು ನಾನು ಮಾಡ್ತೀನಿ ನವಾಬನ, ನೀನು ಸುಮ್ಮನೆ ಇರು ಅಂತ. ಸೊ ಇದರಿಂದ ಧೈರ್ಯಗೊಂಡಂಥ ರಾಬರ್ಟ್ ಕ್ಲೈವ್ ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರರಂದು ಸಿರಾಜುದ್ದೌಲನ ಮೇಲೆ ಕದನ ಸಾರ್ತಾನೆ. ಸೊ ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರನೇ ತಾರೀಕಲ್ಲಿ ನಡೆದಂಥ ಯುದ್ಧ ಇದು, ಅರ್ಥ ಮಾಡ್ಕೊಳ್ಳಿ. Seventeen fifty seven June twenty ತ್ರೀಯಲ್ಲಿ. So Plassey ಎಂಬಲ್ಲಿ ನಡೆದಂಥ ಕದನದಲ್ಲಿ ರಾಬರ್ಟ್ ಕ್ಲೈವ್ ಯೋಚಿಸಿದಂತೆಯೇ ಎಲ್ಲವೂ ನಡೆಯುತ್ತೆ. ಅವನು ಏನು ಪ್ರೀ ಪ್ಲ್ಯಾನ್ ಮಾಡ್ತಾನೆ, ನಾನು ಹೀಗೆ ಮಾಡಬೇಕು ಅಂತ, ಎಲ್ಲವೂ ಅದು ಸಕ್ಸಸ್ ಆಗಿಬಿಡುತ್ತೆ. ಅವಾಗ ಯುದ್ಧ ಭೂಮಿಯಿಂದ ತಪ್ಪಿಸಿಕೊಂಡ ಸಿರಾಜುದ್ದೌಲನ ಸೆರೆ ಹಿಡಿದು ಕೊಲ್ಲಲಾಗುತ್ತೆ. ಸೊ ಫೈನಲಿ ಏನಾಗುತ್ತೆ, ರಾಬರ್ಟ್ ಕ್ಲೈವ್ ಒಂದು ಸೈನ್ಯದ ಮುಂದೆ ಈತಂದು ಏನು ನಡೆಯಲ್ಲ ಸಿರಾಜುದ್ದೌಲನದು. ಹಾಗಾಗಿ ತಪ್ಪಿಸ್ಕೊಂಡು ಹೋಗಬೇಕಾದ್ರೆ ಅವನನ್ನು ಸೆರೆ ಹಿಡಿದು ಕೊಲ್ಲಲಾಗುತ್ತೆ, ಅವನನ್ನು ಕೊಲೆ ಮಾಡಿಬಿಡ್ತಾರೆ. ಸೊ ನೆಕ್ಸ್ಟು ಸೊ ಫೈನಲಿ ಏನಾಗುತ್ತೆ, ರಾಬರ್ಟ್ ಕ್ಲೈವು ಸೋತು ಸಾವನ್ನು ಕೂಡ ಹಾಕ್ಬಿಡ್ತಾನೆ. ಏನು ಪರಿಣಾಮ ಆಗುತ್ತೆ ಅಂತ ಈಗ ನೋಡೋಣ. ಈಗ ಯಾವೆಲ್ಲ ರೀಸನ್ಸ್ ಇಲ್ಲಿ ಪರಿಣಾಮಗಳು ಎಫೆಕ್ಟ್ ಆಗುತ್ತೆ ಅಂತ. ಈ ಯುದ್ಧವು ಭಾರತೀಯರಲ್ಲಿದ್ದ ಅನೈಕ್ಯತೆ, ಅಸಂಘಟೆ ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನು ಪ್ರದರ್ಶನ ಮಾಡುತ್ತೆ ಅಂತ. ಸೊ ಯಾರು ಆ ಪ್ರಾಂತ್ಯವನ್ನು ರಕ್ಷಣೆ ಮಾಡಿ ರಕ್ಷಣೆ ಮಾಡಬೇಕಿತ್ತು ಅವರು ದುರಾಸೆಯಿಂದ ಭಕ್ಷಕರಾಗ್ತಾರೆ ಅಂತ ಇಂಡೈರೆಕ್ಟ್ಲಿ.
ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಸೊ ಏನು ಇವನಿಗೆ ಪ್ರಾಮಿಸ್ ಮಾಡಿದ್ನ ರಾಬರ್ಟ್ ಕ್ಲೈವ್, ಅದೇ ರೀತಿಯಾಗಿ ಬಂಗಾಳಕ್ಕೆ ನವಾಬನ್ ಮಾಡ್ತಾನೆ ಅವನು. ಸೊ ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲಿಕ್ಕೆ ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು ಅಂತ ಇವೆಲ್ಲ ಕೇಳ್ಬೋದು ನಿಮಗೆ ಹೇಳಿಕೆ ಆಧಾರಿತ ಪ್ರಶ್ನೆಗಳಲ್ಲಿ. ಮೊದಲನೇ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲಾ ಸೋತದ್ದರಿಂದ ಆದಂಥ ಪರಿಣಾಮಗಳು ಯಾವ್ಯಾವು ಅಂತ ಕೇಳ್ಬೋದು. ಅದರಲ್ಲಿ ಎ ಮತ್ತು ಬಿ ಸರಿ ಅಥವಾ ಸಿ ಮತ್ತು ಡಿ ಸರಿ, ಎ ಬಿ ಮತ್ತು ಡಿ ಸರಿ, ಹಿಂಗೆಲ್ಲ ನಿಮಗೆ ಆಪ್ಷನ್ಸ್ ಬರುತ್ತೆ. ಹಾಗಾಗಿ ಇವೆಲ್ಲ ಪರಿಣಾಮಗಳನ್ನು ಓದ್ಕೊಂಡ್ರೆ ಮಾತ್ರ ಅಲ್ಲಿ ಯಾವುದು ಸರಿ ಅಂತ ನೀವು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಎಫೆಕ್ಟ್ಸ್ ಗೊತ್ತಿಲ್ಲ ಅಂದಾಗ ಯುದ್ಧದಲ್ಲಿ ಸೋತಂಥ ಸಿರಾಜುದ್ದೌಲನ ಸೋ ಸೋತ್ಬಿಟ್ಟು ಅವನು ಸಾವನ್ನಪ್ತಾನೆ, ಅವಾಗ ಏನು ಎಫೆಕ್ಟ್ಸ್ ಆಗುತ್ತೆ ಅಂತ ನೀವು ಗ್ರಹಿಸ್ಕೊಳ್ಳದೇ ಇದ್ದಾಗ ನೀವು ಅಲ್ಲಿ ಉತ್ತರವನ್ನು ಆಯ್ಕೆ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅಂತ. ನೋಡಿ, ಮೂರನೇ ಕ ಪರಿಣಾಮ, ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲಿಕ್ಕೆ ಅನಿರ್ಬಂಧಿತ ಹಕ್ಕನ್ನು ಪಡೆಯುತ್ತೆ ಅಂತ. ಸಿರಾಜನು ಕಲ್ಕತ್ತಾದ ಮೇಲೆ ನಡೆಸಿದಂಥ ಆಕ್ರಮಣಕ್ಕೆ ಯುದ್ಧ ಪರಿಹಾರವಾಗಿ ಮೀರ್ ಜಾಫರನ್ನು ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿನ ಕೊಡಬೇಕಾಗುತ್ತೆ. It is very important. ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಕೊಡ್ತಾನೆ. ಏನಕ್ಕೆ? ಸೊ ಸಿರಾಜುದ್ದೌಲಾ ಅವನ ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಕಲ್ಕತ್ತಾದ ಮೇಲೆ ಆಕ್ರಮಣ ಮಾಡ್ತಾನೆ. ಅಲ್ಲಾದಂಥ ಕೆಲವೊಂದು ಯುದ್ಧ ನಷ್ಟ ಪರಿಹಾರವಾಗಿ so Mir Jafar British East India Company ಕೊಡಬೇಕಾಗ್ತಿದ್ರೆ ಹಣನ ಎಷ್ಟು? ಸುಮಾರು ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ. ಸೊ ಒಟ್ಟಾರೆಯಾಗಿ ಮೀರ್ ಜಾಫರ್ ಕಂಪನಿ ಮತ್ತು ನೌಕರರ ಕೈಗೊಂಬೆಯಾಗುವ ಮೂಲಕ ನಿರಂತರ ಶೋಷಣೆಗೆ ಒಳಗಾಗ್ತಾನೆ. ನೋಡಿ, ಸ್ಟಾರ್ಟಿಂಗ್ ಆಮಿಷ ಹುಟ್ಟನಲ್ಲ ರಾಬರ್ಟ್ ಕ್ಲೈವ್ ಬಂದ್ಬಿಟ್ಟು, ನೀನು ಸುಮ್ಮನೆ ಇರಪ್ಪ, ಯಾವ ಯುದ್ಧ ಮಾಡಬೇಡ, ನಿನ್ನನ್ನು ಬಂಗಾಳದ ನವಾಬನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂದ್ಬಿಡ್ತಾನೆ. ಬೇಕಾದ್ರೆ ಅವನ ಇಂಟೆನ್ಷನ್ ಬೇರೆ ಇರುತ್ತೆ ರಾಬರ್ಟ್ ಕ್ಲೈವು, ಬಟ್ ಈ ಮೀರ್ ಜಾಫರ್ ಗೊತ್ತಿರಲ್ಲ, ನಾನೇನಾದರೂ ನವಾಬನಾದರೆ ಇವ್ರ ಕೈ ಕೆಳಗೆ ಕೆಲಸ ಮಾಡಬೇಕಾಗುತ್ತೆ ಅಂತ ಅವನಿಗೆ ಗೊತ್ತಿರಲ್ಲ. ಅವನು ಅನ್ಕೊಂಡಿದ್ದೇನೋ ನಾನು ಸ್ವತಂತ್ರವಾಗಿರ್ಬೋದು ಅಂತ ಅವನು ಅನ್ಕೊಳ್ತಾನೆ, ಬಟ್ ಎಲ್ಲ ಉಲ್ಟಾಗ್ಬಿಡುತ್ತೆ ಇಲ್ಲಿ. So Mir Jafar British East India Company ಮತ್ತು ನೌಕರರ ಕೈಗೊಂಬೆಯಾಗುವ ಮೂಲಕ ನಿರಂತರ ಶೋಷಣೆಗೆ ಒಳಗಾಗ್ತಾನೆ ಅವನು. ಇದರಿಂದ ನವಾಬನ ಬೊಕ್ಕಸ ಬರಿದಾಯಿತು ವಿನಃ ದನ ಪಿಶಾಚಿಗಳಾದ ಕಂಪನಿಯ ಅಧಿಕಾರಿಗಳ ತೃಷೆ ಮಾತ್ರ ತೀರಲಿಲ್ಲ ಅಂತ. ಹೆಂಗೆ ಹೆಂಗೆ ಬೇಕು ಹಂಗೆ ಮಿಸ್ಯೂಸ್ ಮಾಡಕ್ಕೆ ಬಿಡ್ತಾರೆ ಅವನ್ನ. ಸೊ ನೆಕ್ಸ್ಟು ಪರಿಣಾಮವಾಗಿ ಬ್ರಿಟಿಷರು ಮೀರ್ ಜಾಫರ್ ಅಸಮರ್ಥನೆಂದು ಬಿಂಬಿಸಿ ಅವನನ್ನು ನವಾಬ ಸ್ಥಾನದಿಂದ ಪದಚ್ಯುತಗೊಳಿಸಿ ಅವನ ಅಳಿಯನಾದ ಮೀರ್ ಕಾಸಿಂನನ್ನು ಬಂಗಾಳದ ನವಾಬನನ್ನಾಗಿ ನೇಮಿಸ್ತಾರೆ. ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಅವನು ಅನ್ಫಿಟ್ ಅಂತ ಹೇಳಿ, ಇಲ್ಲದೇ ಇರೋದು ಹೇಳಿಕೆಯೆಲ್ಲ ಹೇಳಿ ಅವನಿಗೆ ಅವಮಾನ ಮಾಡಿ ಕೆಳಗಿಳಿಸಿ, ಸೊ ಫೈನಲಿ ಅವನ ಅಳಿಯನಾದಂಥ ಮೀರ್ ಕಾಸಿಂನನ್ನು ಬಂಗಾಳದ ನವಾಬನಾಗಿ ನೇಮಕ ಮಾಡ್ತಾರೆ. ಇದೇ ತಂತ್ರವನ್ನು ಹೂಡಿದ್ದು ಪ್ರೀ ಪ್ಲ್ಯಾನ್ ಯಾರು ಮಾಡಿದ್ವಿ ಇವೆಲ್ಲವನ್ನಂದ್ರೆ ರಾಬರ್ಟ್ ಕ್ಲೈವ್. ಹಾಗಾಗಿ ಸಕ್ಸಸ್ ಆಗುತ್ತೆ ಅವನು ಪ್ಲಾಸಿ ಕದನ. ಸೊ ಇದಿಷ್ಟು ಪ್ಲಾಸಿ ಕದನದ ಬಗ್ಗೆ ನಿಮಗೆ ಮುಖ್ಯಾಂಶಗಳು ಮತ್ತು ಕಾರಣಗಳು, ಪರಿಣಾಮಗಳು, ಸೊ ಹಿನ್ನೆಲೆ ಏನು ಎಲ್ಲ ಗೊತ್ತಾಗಿದೆ. ನೆಕ್ಸ್ಟು ಬಕ್ಸರ್ ಕದನ. ಇಲ್ಲಿ ಕೆಲವೊಂದು ನಡೆದಂಥ ಘಟನೆಗಳೇನು ಈ ಒಂದು ಬಕ್ಸರ್ ವಾರಲ್ಲಿ ಅಂತ. ಈಗ ಮೀರ್ ಕಾಸಿಂ ಯಾರು ಅಂತ ನಿಮಗೆ ಗೊತ್ತಾಗಿದೆ ಈಗ ನಿಮಗೆ ಅಲ್ವಾ ನಿಮಗೆ. ಸೊ ಮೀರ್ ಜಾಫರ್ನ ಅಳಿಯ ಆತ. ಸೊ ಮೀರ್ ಕಾಸಿಮ್ ಅವನನ್ನು ಬಂಗಾಳದ ನವಾಬನಾಗಿ ನೇಮಕ ಮಾಡ್ತಾರೆ ಬ್ರಿಟಿಷರು. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಈ ಬಕ್ಸರ್ ಕದನ ಅಂತಕ್ಕಂಥ ನಡೀತಿದೆ. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಮೀರ್ ಕಾಸಿಂ ಒಬ್ಬ ಸಮರ್ಥ ಆಡಳಿತಗಾರ. ಈತನೂ ಸಹ ಆರಂಭದಲ್ಲಿ ಕಂಪನಿಗೆ ನಿಷ್ಠೆಯಾಗಿರ್ತಾನೆ. ಅಂದರೆ ಸೊ ಮೀರ್ ಜಾಫರ್ ನಂತರದಲ್ಲಿ ನನ್ನನ್ನು ಬ್ರಿಟಿಷರು ನವಾಬನನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥ ಒಂದು ಗೌರವ ಮತ್ತು ಅವ್ರ ಮೇಲಿದ್ದಂಥ ಒಂದು ನಿಷ್ಠೆಯಿಂದಾಗಿ ಒಬ್ಬ ಸಮರ್ಥ ಆಡಳಿತಗಾರ ಆಗಿರ್ತಾನೆ ಪ್ರಾರಂಭದಲ್ಲಿ ನಿಷ್ಠೆಯಾಗಿರ್ತಾನೆ ಕಂಪ್ನಿಯವರಿಗೆ. ಸೊ ಎರಡು ಲಕ್ಷ ಪೌಂಡ್ ಹಣದ ಜೊತೆಗೆ ಕೆಲವು ಪ್ರದೇಶವನ್ನು ಕಂಪನಿಗೆ ಬಿಟ್ಕೊಡ್ತಾನೆ. ಇವನು ನವಾಬನಾದಾಗ ಅದನ್ನು ಕೊಡಲೇಬೇಕಾಗುತ್ತೆ, ಅದನ್ನು ಬಿಟ್ಕೊಡ್ತಾನೆ. ಅದನ್ನು ಸುಮಾರು ಎರಡು ಲಕ್ಷ ಪೌಂಡ್ ಹಣದ ಜೊತೆಗೆ ಕೆಲವು ಪ್ರಾಂತ್ಯಗಳನ್ನು ಕೂಡ ಬಿಟ್ಕೊಡ್ಬೇಕಾಗುತ್ತೆ. ಆದರೆ ಶೀಘ್ರವೇ ಮೀರ್ ಕಾಸಿಂ ತನ್ನನ್ನು ಸ್ವತಂತ್ರ ರಾಜನೆಂದು ಭಾವಿಸ್ತಾನೆ. ಅವನಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ಬಿಡುತ್ತೆ ಇಮಿಡಿಯೇಟು. ಸೊ ಹೀಗೆ ಬಿಟ್ಟರೆ ನನ್ನನ್ನು ಇವರು ಕೈಗೊಂಬೆ ಆಗ್ಬಿಡ್ತಾರೆ, ಕೈಗೊಂಬೆಯನ್ನು ಮಾಡಿಕೊಂಡು ನನ್ನನ್ನು ಶೋಷಣೆ ಮಾಡಲಿಕ್ಕೆ ಇವರು ಸಿದ್ಧರಾಗ್ತಾರೆ. ನಾನು ಸ್ವತಂತ್ರನಾಗಲೇಬೇಕು ಅಂತ ಅಂದ್ಕೊಂಡು ಡಿಕ್ಲೇರ್ ಮಾಡಿ ಅವನನ್ನು ಅವನು I A freedom ಅಂತ, ಸೊ ನಾನು ಒಬ್ಬ ಸ್ವತಂತ್ರ ರಾಜ್ಯ ಅಂತ ಅವನು ಭಾವಿಸ್ಕೊಳ್ತಾನೆ. ಇದೇನಾಗುತ್ತೆ, ದಸ್ತಕ್ನ ದುರ್ಬಳಕೆಯನ್ನು ಪರಿಶೀಲಿಸಿ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತ ಎಂದು ಘೋಷಣೆ ಮಾಡ್ತಾನೆ. ಸೊ ನೆಕ್ಸ್ಟ್ ಇದರಿಂದಾಗಿ ಭಾರತೀಯರು ಸುಂಕವಿಲ್ಲದೆ ವ್ಯಾಪಾರ ನಡೆಸ್ತಕ್ಕಂಥ ಮೂಲಕ ಬ್ರಿಟಿಷರೊಡನೆ ನೇರ ಸ್ಪರ್ಧೆಗಿಳಿದರು. ಇಲ್ಲಿ ಏನು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಅಲ್ಲಿ ಏನು ದಸ್ತಕನ್ನು ಅವರು ಹೇಳಿದರು, ಸೊ ಯಾವುದೇ ಟ್ಯಾಕ್ಸನ್ನು ಪೇ ಮಾಡದೆ I think ವ್ಯಾಪಾರವನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಂತ, ಅದು ಭಾರತೀಯರಿಗೂ ಪ್ಲಸ್ ಪಾಯಿಂಟ್ ಆಗುತ್ತೆ. ಅವಾಗ ಇಮಿಡಿಯೇಟು ಬ್ರಿಟಿಷರಿಗೆ ವಿರುದ್ಧವಾಗಿ ಇವರು ಸ್ಪರ್ಧೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಬ್ರಿಟಿಷರಿಗೆ ಎಗೇನ್ಸ್ಟಾಗಿ ಸ್ಪರ್ಧೆ ಮಾಡೋದು, ಇವರು ಕೂಡ ಯಾವುದೇ ಟ್ಯಾಕ್ಸನ್ನು ಪೇ ಮಾಡದೆ ಸೊ I think ಬೇಕಾದಂಥ ಎಲ್ಲ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಮತ್ತು ವ್ಯಾಪಾರವನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಪರಿಣಾಮ ಬ್ರಿಟಿಷರ ವ್ಯಾಪಾರಕ್ಕೆ ಭಾರಿ ಹೊಡೆತ ಬೀಳುತ್ತೆ. ಸೊ ಇಂಡಿಯನ್ಸ್ಗೆ ಅವಕಾಶ ಇರಲಿಲ್ಲ, ಇವರು I think ಟ್ಯಾಕ್ಸನ್ನು ಮತ್ತೊಂದನ್ನು ಪೇ ಮಾಡಿಬಿಟ್ಟು ವ್ಯಾಪಾರ ಮಾಡಬೇಕಿತ್ತು. ಬಟ್ ಅವರು ಏನನ್ನು ಮಾಡದೆ ವ್ಯಾಪಾರ ಮಾಡದೇ ಇದ್ದ ಟೈಮ್ ಏನಾಗುತ್ತೆ, ಸಾಕಷ್ಟು ಲಾಭವನ್ನು ಗಳಿಸ್ತಾರೆ. ಬಟ್ ಇಂಡಿಯನ್ಸ್ ಪೈಪೋಟಿಗೆ ಬಂದಾಗ ಸಮ್ ವೇರ್ ಅವರ ವ್ಯಾಪಾರ ವಹಿವಾಟು ಕಡಿಮೆ ಆಗುತ್ತೆ, ಒಂದಷ್ಟು ನಷ್ಟ ಅಲ್ಲಿ ಉಂಟಾಗುತ್ತೆ. ಸೊ ಇದಾದ ಮೇಲೆ ಬ್ರಿಟಿಷರಿಗೆ ನವಾಬರನ್ನು ವಿರೋಧ ಮಾಡಲಿಕ್ಕೆ ವಿರೋಧಿಸಲು ಇದಿಷ್ಟೇ ಸಾಕಿತ್ತು ಅಂತ ಕಾಯ್ತಾ ಇರ್ತಾರೆ, ಹೆಂಗಾದರೂ ಮಾಡಿ ಈಗ ಅವನ್ನ ವಿರೋಧ ಮಾಡಬೇಕಲ್ಲ ಸೊ ಮೀರ್ ಕಾಸಿಮನ್ನ ಅಂತ ಇದೊಂದು ಪಾಯಿಂಟ್ ಎತ್ಕೋತಾರೆ. ಇಂಡಿಯನ್ಸ್ಗೆ ಅವನು ಏನು I think ಅವಕಾಶವನ್ನು ಮಾಡ್ತಾನೆ ಯಾವುದೇ ಸುಂಕವಿಲ್ಲದೆ ವ್ಯಾಪಾರ ಮಾಡಲಿಕ್ಕೆ ಆ ಪಾಯಿಂಟನ್ನು. ಸೊ ಇದಾದ ಮೇಲೆ ಮೀರ್ ಕಾಸಿಮನ್ನ ಏನು ಮಾಡ್ತಾರೆ, ಮತ್ತೆ ಇಳಿಸ್ಬಿಟ್ಟು ಮತ್ತೆ ಮೀರ್ ಜಾಫರ್ನ ನವಾಬರನ್ನಾಗಿ ಮಾಡ್ತಾರೆ. ಸೊ ಮುಂಚೆ ಮೀರ್ ಜಾಫರ್ ಆಗಿದ್ದ, ಅವನು ಅನ್ಫಿಟ್ ಅಂದ್ಬಿಟ್ಟು ಮೀರ್ ಕಾಸಿಮ್ ಮಾಡ್ತಾರೆ. ಈಗ ಮೀರ್ ಕಾಸಿಮು ಅನ್ಫಿಟ್ ಅಂತ ಹೇಳ್ಬಿಟ್ಟು ಮೀರ್ ಜಾಫರ್ನ ಅಗೇನ್ ಸಿಂಹಾಸನ ಕೂರಿಸ್ತಾರೆ. ಯಾರು ಇಲ್ಲಿ? ಸೊ ಬ್ರಿಟಿಷರು. ಬ್ರಿಟಿಷರ ಕುಟಿಲತೆಯನ್ನೆಲ್ಲ ಅರಿತಿದ್ದ ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾಗ್ತಾನೆ. ಇದೆಲ್ಲ ಗೊತ್ತಿರುತ್ತೆ, ಇವರು ಹಿಂಗೆ ಮಾಡ್ತಾರೆ ಅನ್ನೋದು ಅಂತ ಅವ್ನಿಗೆ ಐಡಿಯಾ ಇರುತ್ತೆ. ಸೊ ಮೀರ್ ಕಾಸಿಮ್ಗೆ ಅವನು ಕೂಡ ಭಾಳ ಟ್ಯಾಲೆಂಟೆಡ್ ಒಬ್ಬ ವ್ಯಕ್ತಿಯಾಗಿರ್ತಾನೆ ಅವನು. ಸೊ ನೆಕ್ಸ್ಟು ಭಾರತೀಯ ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ಅವನ ಬೆಂಬಲಕ್ಕೆ ನಿಂತಾರೆ. ಅಂದರೆ ಇವನು ನಮ್ಮ ಇಂಡಿಯನ್ಸ್ ಪರವಾಗಿರ್ತಾನೆ ಮೀರ್ ಕಾಸಿಮು. ಇವನು ಕೆಳಗಿಳಿದಾಗ ಸಿಂಹಾಸನದಿಂದ ಇವನಿಗೆ ಬೆಂಬಲವನ್ನು ಸೂಚಿಸ್ತಾರೆ ನಮ್ಮ ಇಂಡಿಯನ್ಸು. ಈ ನಿಟ್ಟಿನಲ್ಲಿ ಮುಂದುವರೆದಂಥ ಮೀರ್ ಕಾಸಿಂ ಮೊಘಲ್ ದೊರೆಯಾದಂಥ ಎರಡನೇ ಶಾ ಆಲಂ ಮತ್ತು ಔದ್ನ ನವಾಬ ಸೂಜುದ್ದೌಲ್ನೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ ಮೂರು ಜನರಿಗೆ. ಪರಿಣಾಮವಾಗಿ ಮೀರ್ ಕಾಸಿಂ ನೇತೃತ್ವದ ಮೂರು ಸಂಯುಕ್ತ ಸೇನೆಗಳು ಹೆಕ್ಟೇರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೇನೆಯನ್ನು ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಎಂಬಲ್ಲಿ ಮುಖಾಮುಖಿಯಾದವು. ನೋಡಿ ಯಾರ್ಯಾರಿಗೆ ಇದು? ಮೀರ್ ಕಾಸಿಂ ನೇತೃತ್ವದ ಮೂರು ಸಂಯುಕ್ತ ಸೇನೆಗಳು, ಇದು ಮೊದಲನೇದು, ಇದು ಒನ್ ಟೀಮು. ಇನ್ನೊಂದು ಹೆಕ್ಟೇರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೇನೆ, ಇದು ಸೆಕೆಂಡ್ ಟೀಮ್. ಇದು ಇವೆರಡು ಬಣಗಳ ಮಧ್ಯೆ ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಅಂತಕ್ಕಂಥ ಒಂದು ಪ್ಲೇಸಲ್ಲಿ ಯುದ್ಧ ಆರಂಭವಾಗುತ್ತೆ. ಅಂತಿಮವಾಗಿ ಯುದ್ಧದಲ್ಲಿ ಸೊ ಮೀರ್ ಕಾಸಿಂ ಸೋತು ಪಲಾಯನ ಮಾಡಿದ್ರೆ ಶಾ ಆಲಂ ಶರಣಾಗ್ತಾನೆ, ಆಯಿತಾ. ಶಾ ಆಲಂ ಯಾರಪ್ಪ ಅಂದರೆ that is ಇಲ್ಲಿ ಅವನು ಮೊಘಲ್ ದೊರೆ ಎರಡನೇ ಶಾ ಆಲಮು. ಸೊ ಫೈನಲಿ ಮೀರ್ ಕಾಸಿಮು ಸೋಲ್ತಾನೆ, ಎದುರ್ಕೊಂಡು ಓಡೋಗ್ತಾನೆ, ಶಾ ಆಲಮು ಸರೆಂಡರ್ ಆಗ್ತಾನೆ. ಬ್ರಿಟಿಷ್ ಶಕ್ತಿಗೆ ತಡೆ ಒಡ್ಡುವ ಈ ಒಕ್ಕೂಟದ ಪ್ರಯತ್ನ ಸಂಪೂರ್ಣವಾಗಿ ವಿಫಲ ಆಗುತ್ತೆ. ಮೀರ್ ಕಾಸಿಮ್ ಏನು ಅನ್ಕೊಂಡಿದ್ದು ಅದನ್ನು ಸಕ್ಸಸ್ ಆಗಲ್ಲ. ಸೊ ಅವನೇ ಸೋಲ್ತಾನೆ, ತಪ್ಪಿಸ್ಕೊಂಡು ಓಡ್ಬಿಡ್ತಾನೆ. ಬಟ್ ಇಲ್ಲಿ ಶಾ ಆಲಂ ಕೂಡ ಸರೆಂಡರ್ ಆಗಿಬಿಟ್ರೆ ಅವಾಗ ಏನಾಗುತ್ತೆ, ಸೊ ಇವನು ಏನು ಡ್ರೀಮ್ಸ್ ಇತ್ತು ಮೀರ್ ಕಾಸಿಮ್ಗೆ ಅದು ಫೇಲ್ಯೂರ್ ಆಗುತ್ತೆ. ಸೊ ಬ್ರಿಟಿಷರಿಗೆ ಅಲ್ಲಿ ಸಕ್ಸಸ್ ಆಗುತ್ತೆ, ವಿಜಯ ಸಿಗುತ್ತೆ ಅಂತ. ಸೊ ಈಗ ಬಕ್ಸಾರ್ ಕದನ ಫೈನಲಿ ಬ್ರಿಟಿಷರು ಗೆಲ್ತಾರೆ ಇಲ್ಲಿ, ಹೆಕ್ಟರ್ ಮನ್ರೋ ಹ್ಯಾಂಡ್ ಓವರ್ನ ಒಂದು ಟೀಮು. ಸೊ ಏನು ಪರಿಣಾಮ ಆಗುತ್ತೆ ಅಂತ ಅವಾಗ ಇಲ್ಲಿ ಗೆದ್ದಾಗ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡ್ತಾನೆ. ಸೊ ಯಾವ ಒಂದು ದಿವಾನಿ ಹಕ್ಕನ್ನು ಕಿತ್ಕೊಂಡಿದ್ರು ಮೀರ್ ಕಾಸಿಮ್ ಅವನು ಇದ್ದಾಗ, ಸೊ ಅದನ್ನು ಮತ್ತೆ ವಾಪಸ್ ಪಡ್ಕೊಂಡ್ಬಿಡ್ತಾನೆ. ಎರಡನೇ ಶಾ ಆಲಂ ಖಾನು ವಾಪಸ್ ಕೊಡಬೇಕಾಗುತ್ತೆ, ಯಾಕಂದರೆ ಅವನು ಬಂಧಿತನಾಗಿರ್ತಾನೆ, ಅವನಿಗೆ ಬೇರೆ ಆಪ್ಷನ್ ಇರೋದು. ನೆಕ್ಸ್ಟು ಶಾ ಆಲಂ ಏನು ಮಾಡ್ತಾನೆ, ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕನ್ನೆಲ್ಲ ಬಿಟ್ಕೊಡ್ಬೇಕಾಗುತ್ತೆ. ಈ ವಿಧಿ ಇಲ್ಲ, ಅವನಿಗೆ ಹೇಳ್ದಂಗೆ ಕೇಳಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ತನ್ನ ಇಡೀ ಬಂಗಾಳದ ಎಲ್ಲ ಹಕ್ಕನ್ನು ಬಿಟ್ಕೊಡ್ಲಿಕ್ಕೆ ಅವನು ಬ್ರಿಟಿಷರಿಂದ ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಪಡ್ಕೊಳ್ತಾನೆ. ಸೊ ಇದೊಂದು ಪರಿಣಾಮ ಆಗುತ್ತೆ. ಸೊ ನೆಕ್ಸ್ಟು ನೋಡಿ ಇಲ್ಲಿ ಮತ್ತೊಂದು ಮೂರನೇ ಪಾಯಿಂಟ್ ಇದೆ ಇಲ್ಲಿ. ಔದ್ನ ನವಾಬನಾದ ಸೂಜುದ್ದೌಲನು ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಯನ್ನು ಕೊಡಬೇಕಾಗುತ್ತೆ. ನೋಡಿ ಇಲ್ಲಿ, ಸೊ ಯುದ್ಧ ಸೋತಿದ್ದು ಇವರೇ, ಈಗ ಪರಿಹಾರ ಕೊಡೋದು ಯುದ್ಧ ನಷ್ಟವಾಗಿ ಇವರೇನೆ. ಎಂಥ ದುಸ್ಥಿತಿ ಬರುತ್ತೆ ಅವರಿಗೆ, ಸೊ ಯುದ್ಧವನ್ನು ಹೂಡಿದವರಿಗೆ ಬ್ರಿಟಿಷರ ವಿರುದ್ಧವಾಗಿ. ಸೊ ಸುಜುದ್ದೌಲ ಏನು ಮಾಡ್ತಾನೆ, ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಯನ್ನು ಕೊಡಬೇಕಾಗಿರುತ್ತೆ. ನೆಕ್ಸ್ಟು ಮೀರ್ ಜಾಫರ್ ಮರಣ ಹೊಂದಿದ್ದರಿಂದ ಅವನ ಮಗನಿಗೆ ವಿಶ್ರಾಂತಿ ವೇತನ ನೀಡಿ ಬಂಗಾಳದ ಪೂರ್ಣ ಆಡಳಿತವನ್ನು ಕಂಪನಿ ನಿರ್ವಹಿಸತೊಡಗುತ್ತೆ ಅಂತ. ಸೊ ಫೈನಲಿ ಏನಾಗುತ್ತೆ, ಇಡೀ ಬಂಗಾಳದ ಎಲ್ಲ ಅಧಿಕಾರವನ್ನು ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಬ್ರಿಟಿಷರೇ ಅಧಿಕಾರವನ್ನು ಪಡ್ಕೊಂಡು ಆಡಳಿತ ಮಾಡಲಿಕ್ಕೆ ಅವರು ಸಿದ್ಧರಾಗ್ತಾರೆ. ಸೊ ಅಂತಿಮವಾಗಿ ಬಕ್ಸಾರ್ ಕದನ ಬ್ರಿಟಿಷರ ಬ್ರಿಟಿಷರು ನೋಡಿ ಯಾವ್ಯಾವ ಪ್ರಾಂತ್ಯಗಳು, ಬಂಗಾಳ, ಬಿಹಾರ ಮತ್ತು ಒಡಿಸ್ಸಾದ ನಿಜವಾದ ಒಡೆಯರು ದೃಢೀಕರಿಸಿತ್ತು. ಅಂದರೆ ಫೈನಲಿ ಬಂಗಾಳಕ್ಕೆ, ಬಿಹಾರಕ್ಕೆ, ಒಡಿಸ್ಸಾಕ್ಕೆ ಬ್ರಿಟಿಷರೇ ನಿಜವಾದ ಒಡೆಯರು ಅಂತ ಏನು ಮಾಡುತ್ತೆ, ಡಿಕ್ಲೇರ್ ಮಾಡಿಬಿಡುತ್ತೆ ಅವಾಗ. ಸೊ ಔದ್ ಕೂಡ ಅವರ ಅಧೀನದಲ್ಲೇ ಉಳ್ಕೊಳ್ಳುತ್ತೆ, ಸೊ ಬ್ರಿಟಿಷರ ಒಂದು ಪ್ರಾಂತ್ಯವಾಗಿ. ಸೊ ಹಾಗಾಗಿ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವನ್ನು ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನು ಜಾರಿಗೆ ತರ್ತಾನೆ. That is ಅದನ್ನು ದ್ವಿಸರ್ಕಾರ ಪದ್ಧತಿ ಅಂತ ಕೂಡ ಹೇಳ್ತಾರೆ. ಅದನ್ನು ರಾಬರ್ಟ್ ಕ್ಲೈವ್ ಮಾಡಿದಂಥ ಒಂದು ಪದ್ಧತಿ ಅದು ಸಾವಿರದ ಏಳ್ನೂರ ಅರವತ್ತೈದರಲ್ಲಿ. ನೋಡಿ ಇಲ್ಲಿ ಸೆವೆಂಟೀನ್ ಸಿಕ್ಸ್ಟಿ ಫೋರಲ್ಲಿ ಬಕ್ಸರ್ ವಾರು, ಸೆವೆಂಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ರಾಬರ್ಟ್ ಕ್ಲೈವ್ ಅಂದ್ಬಿಟ್ಟು ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಸೊ ಈ ಪದ್ಧತಿಯಂತೆ ಸೊ ಎರಡು ಪದ್ಧತಿಗಳು ಅಂತ ದ್ವಿಸರ್ಕಾರ ಪದ್ಧತಿ ಏನಿರುತ್ತೆ ರೂಲಲ್ಲಿ, ಸೊ ಬ್ರಿಟಿಷರು ಭೂಕಂದಾಯ ವಸೂಲಿ ಮಾಡ್ತಕ್ಕಂಥ ಹಕ್ಕನ್ನು ಹೊಂದಿರ್ತಾರೆ. ಸೊ ಆದರೆ ನವಾಬ ಏನು ಮಾಡಬೇಕು, ಆಡಳಿತ, ನ್ಯಾಯ ಮೊದಲಾದ ಆಡಳಿತ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾನೆ. ಭೂಕಂದಾಯ ವಸೂಲಿ ಮಾಡೋದು ಬ್ರಿಟಿಷರು, ನವಾಬ ಏನು ಮಾಡಬೇಕು, ಆಡಳಿತ, ನ್ಯಾಯ ಮೊದಲಾದ ಆಡಳಿತ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾನೆ. ಈಗ ಬ್ರಿಟಿಷರು ತಮ್ಮ ವಾಣಿಜ್ಯ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಭಾರತೀಯರಲ್ಲಿ ಭಾರತದಲ್ಲಿ ಒಂದು ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪನೆ ಮಾಡಲಿಕ್ಕೆ ಈ ಕದನ ಅವರಿಗೆ ಸಪೋರ್ಟ್ ಮಾಡುತ್ತೆ, ಈ ಕದನ ಅವರಿಗೆ ಸಕ್ಸಸ್ ಮಾಡುತ್ತೆ ಅಂತ. ಸೊ ನೆಕ್ಸ್ಟು ಇಲ್ಲಿ ಒಂದಷ್ಟು ಅಂಕಿಅಂಶಗಳು ಕೂಡ ಇದೆ, ಇಶ್ಯೂಗಳನ್ನು. It is very important ಇವೆಲ್ಲ. ಸೊ ದಯಮಾಡಿ ಡೈರೆಕ್ಟ್ ಎಮ್ ಸಿ ಕ್ಯೂ ಕ್ವಶನ್ಸ್ಗೆ ಇವೆಲ್ಲವನ್ನ ಕೇಳ್ತಾರೆ, ಒಂಚೂರು ಹಾಗೆ ಅಬ್ಸರ್ವ್ ಮಾಡಿ, ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ನೋಡಿ, ಸಾವಿರದ ಆರುನೂರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. The first East India Company was established was the ಸಾವಿರದ ಆರುನೂರಲ್ಲಿ. ಸಾವಿರದ ಆರುನೂರ ಏಳರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಸಾವಿರದ ಆರುನೂರ ಹದಿನೇಳರಲ್ಲಿ ಮೊಘಲ್ ಚಕ್ರವರ್ತಿ ಜಹಾಂಗೀರನು ಈಸ್ಟ್ ಇಂಡಿಯಾ ಕಂಪನಿಗೆ ಪಶ್ಚಿಮ ಕರಾವಳಿಯ ಸೂರತ್ತಿನಲ್ಲಿ ಹಾಗೂ ಪೂರ್ವ ಕರಾವಳಿಯ ಹುಗ್ಲಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಮತಿಯನ್ನು ನೀಡುತ್ತಾನೆ. ಇಲ್ಲೇ ಮಾಡೋ ತಪ್ಪು ಅವನಲ್ಲಿ ಪ್ರಾಬ್ಲಮ್ ಮಾಡೋದು. ಸೊ ಅಲ್ಲಿ I think Farooq Shiyar ಕೂಡ ಇದೇ ಸಮಸ್ಯೆ ಮಾಡ್ತಾನೆ. ಇಲ್ಲಿ ಸಾವಿರದ ಆರುನೂರ ಹದಿನೇಳರಲ್ಲಿ ಮೊಘಲ್ ಚಕ್ರವರ್ತಿಯಾದಂಥ ಜಹಾಂಗೀರ್ ಏನು ಮಾಡ್ತಾನೆ, ಈಸ್ಟ್ ಇಂಡಿಯಾ ಕಂಪನಿಗೆ ಪಶ್ಚಿಮ ಕರಾವಳಿಯ ಸೂರತ್ನಲ್ಲಿ ಹಾಗೂ ಪೂರ್ವ ಕರಾವಳಿಯ ಹುಗ್ಲಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಮತಿಯನ್ನು ಕೊಡ್ತಾರೆ. ಅವರು ಮಿಸ್ಯೂಸ್ ಮಾಡ್ಕೋತಾರೆ ಅವರು. ಸೊ ಅದರಿಂದ ಏನಾಗುತ್ತೆ, ಸಹಜವಾಗಿ ಯುದ್ಧಗಳು ಆರಂಭ ಆಗುತ್ತೆ. ಸೊ ಅವರ ಇಂಟೆನ್ಷನ್ ಫೈನಲಿ ಪ್ರಭುತ್ವವನ್ನು ಸ್ಥಾಪನೆ ಮಾಡೋದಾಗಿರುತ್ತೆ ಬ್ರಿಟಿಷರದು. ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಇಂಗ್ಲೀಷರು ತಮ್ಮ ಮೊದಲ ದಾಸ್ತಾನು ಕೋಟೆಯನ್ನು ಮದ್ರಾಸ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಯಾವಾಗ? ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ. ಇವೆಲ್ಲ ಕೇಳ್ಬೋದು. ಇಂಗ್ಲೀಷರು ತಮ್ಮ ಮೊದಲ ದಾಸ್ತಾನು ಕೋಟೆಯನ್ನು ಕೋಟೆಯನ್ನು ಮದ್ರಾಸಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟು ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಇವೆಲ್ಲ ವೆರಿ I think important ಇಶ್ಯೂಗಳಿವೆಲ್ಲ. ಸಾವಿರದ ಆರುನೂರು, ಸಾವಿರದ ಆರುನೂರ ಏಳು, ಸಾವಿರದ ಆರುನೂರ ಹದಿನೇಳು, ಸಾವಿರದ ಆರುನೂರ ಮೂವತ್ತೊಂಬತ್ತು, ಸಾವಿರದ ಆರುನೂರ ಅರವತ್ತ್ನಾಲ್ಕು. ಸೊ ಸಾವಿರದ ಆರುನೂರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಸಾವಿರದ ಆರುನೂರ ಏಳರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಸಾವಿರದ ಆರುನೂರ ಅರವತ್ತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಇವೆಲ್ಲ ಕೇಳ್ಬೋದು, it is very important years ಇವೆಲ್ಲ. ಸೊ ಈ ಒಂದು ವಿಡಿಯೋ ಸೆಷನ್ನಲ್ಲಿ ನೀವೆಲ್ಲ ಪ್ಲಾಸಿ ಕದನ ಮತ್ತು ಬಕ್ಸರ್ ಕದನ ಬಗ್ಗೆ ಭಾಳ ಪರಿಪೂರ್ಣವಾಗಿ ತಿಳ್ಕೊಂಡಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಸೆಷನ್ನಲ್ಲಿ ಭಾಳ ಮುಖ್ಯವಾದಂಥ ಒಂದು ಟಾಪಿಕನ್ನು ಎತ್ಕೊಂಡು ಸೊ ಅಲ್ಲಿ ಬಹುನಿರೀಕ್ಷಿತವಾಗಿ ಕೇಳತಕ್ಕಂಥ ಕೆಲವೊಂದು ವಿಷಯಗಳ ಬಗ್ಗೆ ಅಲ್ಲಿ ನಾನು ಚರ್ಚೆ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿಯವರೆಗೆ ಈ ವಿಡಿಯೋನ ನೋಡಿದಂಥ ಅಥವಾ ಈ ಒಂದು ಕ್ಲಾಸನ್ನು ನೋಡಿದಂಥ ನಿಮಗೆಲ್ಲ ಧನ್ಯವಾದ. Thank you so much. ಎಲ್ಲರಿಗೂ ಶೇರ್ ಮಾಡಿ.